ಬಹುತೇಕರು ಇಲ್ಲಿ ಬಂದು ಸೇರ್ಕೊಂಡು ಕನ್ನಡ ಮಾತಾಡ್ತಾರೆ. ಬಹಳ ಜನದ ಓಟು ಇಲ್ಲೂ ಇದೆ, ಕೆಲವು ಓಟ್ ಅಲ್ಲೂ ಇದೆ. ಅಲ್ಲಿ ಓಟ್ ಉಳಿಸ್ಕೊಂಡಿದ್ದಾರೆ, ಅವ್ರ ನಂಟಸ್ತನ ಇದೆ. ಬೆಂಗಳೂರು ನಗರಕ್ಕೆ ಬಂದು ಸೇವೆ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ಮಹಾಗಠಬಂಧನ್ಗೆ ಓಟ್ ಹಾಕ್ಬೇಕು ಅಂತ ಮನವಿ ಮಾಡ್ಕೊಳ್ಳಿಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಆಮೇಲೆ ಅವ್ರು ಕೇಳಿದೆ, ನಿಮ್ಗೆ ಏನಾದ್ರು ಕಚೇರಿ ಇದೆಯಾ ಅಂತ. ಕಚೇರಿ ಇಲ್ಲ ಅಂತ ಹೇಳಿದ್ರು. ಮುಂದಕ್ಕೆ ನೆಕ್ಸ್ಟ್ ನಾನು CA ಸೈಟ್ಗೆ ರಿಸರ್ವೇಶನ್ ಮಾಡಿ ಕರಿತೀನಿ. ಈಗಾಗಲೇ ಅಸ್ಸಾಂಗೆ ಹೋಗಿದ್ದಾಗ ಅಲ್ಲಿ ಅಸ್ಸಾಂ ಅವರೆಲ್ಲ ಕೇಳ್ಕೊಂಡ್ರು. ನಾನು ಜುಬೀನ್ ಅವರ ಅಂತ್ಯ 12ನೇ ದಿನ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅವರು ನಮ್ಗೆ ಜಾಗ ಇಲ್ಲ ಸಂಘಟನೆಗೆ ಅಂತ ಹೇಳಿದ್ರು. ಸೊ ಅವ್ರಿಗೂ ನಾನು ಮಾತು ಕೊಟ್ಟು ಬಂದಿದ್ದೀನಿ. ಅದಕ್ಕೆ ಇಲ್ಲೂ ಕೇಳಿದ್ದೀನಿ, ಅವ್ರಿಗೂ ಅರ್ಜಿ ಹಾಕೊಳ್ಳಿ ಅಂತ ಹೇಳ್ತೀನಿ. ಅವ್ರಿಗೊಂದು ಸಣ್ಣ ಒಂದು ಸಮುದಾಯ ಭವನನೋ ಒಂದು ಕಚೇರಿನೋ ಮಾಡ್ಕೊಳ್ಳಿಕ್ಕೆ ಅವ್ರಿಗೊಂದು ಜಾಗ ಕೂಡ ನಾನು ಮಾಡ್ತೀನಿ. ಆಮೇಲೆ ನಾನೆಲ್ಲ ಅವರ ನಮ್ಮ ಅಪೀಲ್ ಮಾಡ್ತೀನಿ, ಎಲ್ಲ ಯಾರು ಬಿಹಾರ್ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಓಟ್ ಇದೆ, ಅವ್ರಿಗೆಲ್ಲ ಬೆಂಗಳೂರು ನಗರದಲ್ಲಿ ರಾಜ್ಯದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಯಾರು ಬಿಹಾರ್ ಅವರ ಓಟ್ ಇದೆಯೋ ಆ ಓಟ್ ಅಲ್ಲೇ ಉಳಿಸ್ಕೊಂಡಿದ್ರೆ, ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ರೆ ಅಂತವ್ರಿಗೆಲ್ಲ ಒಂದು 3-4 ದಿನ ರಜಾ ಕೊಡ್ಬೇಕು ಅಂತೇಳಿ ನಾನು ಎಲ್ಲರೂ ಕೂಡ ತಮ್ಮ ಮುಖಾಂತರ ಮನವಿ ಮಾಡ್ಕೊಡ್ತೇನೆ. I appeal to all the organizations, including CREDAI and all the contractors and all the institution, for those who are working here and having their vote in Bihar, they should be given at least 4-5 days leave for them, because they should go and franchise their vote, because Mahagathbandhan should come to power. Tejasvi Yadav should become the chief minister. For the progress of Bihar, the only alternative is Mahagathbandhan. So I request all of them, I appeal to all of them. ಎಲ್ಲ ಉದ್ಯಮಿಗಳಿಗೆ ಯಾರ್ಯಾರು ಬಿಹಾರದವ್ರನ್ನ ಕೆಲಸಕ್ಕೆ ಇಟ್ಕೊಂಡಿದ್ದೀರಿ ಅವ್ರನ್ನೆಲ್ಲ ವಾಪಸ್ ನೀವು ಕಳಿಸ್ಬೇಕು. ಯಾರು ವ್ಯಾಪಾರ ಮಾಡ್ತಾ ಇದೀರಿ ಅವರೆಲ್ಲ ಹೋಗಿ ಓಟ್ ಹಾಕ್ಲಿಕ್ಕೆ ನೀವು ರಜಾ ಕೊಡ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ
ಸರ್, ಸತೀಶ್
ನಂದು ನೋಡ್ಬೇಕು. ನಾನು 5ನೇ ತಾರೀಕು ಸಾಯಂಕಾಲ ನಂದು ಕೋರ್ಟು ಇದೆ. 6ನೇ ತಾರೀಕು ನನಗೆ ನಾನು ನೋಡ್ತೀನಿ. 5ನೇ ತಾರೀಕು ಒಂದು ಪುಸ್ತಕ ಬಿಡುಗಡೆ ಇದೆ ನಂದು. ಅದಾದ್ಮೇಲೆ ನಾನು ಭೇಟಿ
ಅವರು ದೊಡ್ಡ ಸರ್, ಒಂದ್ ನಿಮಿಷ
ಈಗ ಯಾರು ಹೈಕಮಾಂಡ್ ಯಾರು ಈಗ ಸದ್ಯಕ್ಕೆ ನಾನು ಭೇಟಿ ಮಾಡಲ್ಲ. ಈಗ ಏನಾದ್ರು ನಾವು ಎಲೆಕ್ಷನ್ ಬಿಟ್ಟಿದ್ದೀವಿ,
ಸರ್, ಅವರು ದೊಡ್ಡ ಸ್ಥಾನದ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ ಸರ್. ಇವರು ಬಿಹಾರಿಗಳು ನಿಮ್ಗೆ ದೊಡ್ಡ ಸ್ಥಾನದ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸೋದು ನಿಮ್ಗೆ ಸಿಗ್ಲಿ ಅಂತ, ಅದಕ್ಕೂ ಕೂಡ ನೀವು.
ಎಲ್ಲ ಏನು ಅವಶ್ಯ ಅವೆಲ್ಲ ಅವಶ್ಯಕತೆ ಇಲ್ಲ. ಈಗ ಸದ್ಯಕ್ಕೆ ಮಹಾಗಠಬಂಧನ್ ಗೆಲ್ಲಿಸೋದು ಫಸ್ಟ್.
ಸ್ವಲ್ಪ.